ನನಗೆ ಯಾವತ್ತೂ ಸಿದ್ದರಾಮಯ್ಯನವ್ರ ಮೇಲೆ ಭಾಳ ಗೌರವ, ಭಾಳ ಪ್ರೀತಿ, ಆತ್ಮೀಯತೆ. ನಮ್ಮೂರಿನವರು, ನಮಗೆ ಬೇಕಾದಂಥವ್ರು. ಯಾವಾಗ ನನ್ನ ಎದುರು ಸಿಕ್ಕರು ಏನು ಮಧುಸೂದನ ಹುಷಾರಾಗಿದೆಯೇನೋ ಅಂತ ಮಾತಾಡಿಸ್ತಾರೆ ನನ್ನ ಕಂಡ್ರೆ. ಭಾಳ ಪ್ರೀತಿ ನನ್ನ ಬಗ್ಗೆ. ಅವರು ಪಾಪ ಬಹಳ ಕಷ್ಟಪಟ್ಟು ಈ ಎಲ್ಲ ಅವರ ಭಾಗ್ಯಗಳನ್ನೆಲ್ಲ ಪಾಪ ಅವರು ಕೊಡ್ತಾ ಇದ್ದಾರೆ. ಭಾಗ್ಯಗಳಿಗೆ ದುಡ್ಡಿಲ್ಲ, ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾನು ಇವತ್ತು ಅವರಿಗೆ ಸಲಹೆಯನ್ನು ಕೊಡ್ತಾ ಇದ್ದೇನೆ. ಇವರು ಯಾರ್ಯಾರು ಇದ್ದು ಜಾಗವನ್ನೆಲ್ಲ ನುಂಗಿದಾರಲ್ಲ, ಅದನ್ನೆಲ್ಲ ಹರಾಜು ಹಾಕ್ಬಿಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬರೋ ಹಣದಲ್ಲಿ ಇನ್ನೂ ಒಂದಷ್ಟು ಭಾಗ್ಯ ಕೊಡ್ಬೋದು ನೀವು. ಬರೀ ಹೆಣ್ಮಕ್ಳಿಗೆ ಯಾಕೆ, ಗಂಡು ಮಕ್ಕಳಿಗೂ ಫ್ರೀ ಸರ್ಕಾರಿ ಬಸ್. ಬರೀ ಅಕ್ಕಿ ಏನು, ಅವ್ರ ಜೊತೆ ಬೇಳೆ, ಎಣ್ಣೆ, ಸಕ್ಕರೆ, ಕಾಫಿ ಪುಡಿ ಅಷ್ಟ್ಯಾಕೆ ನೀವು ಹೇಳ್ಬೇಕು? MSILನವ್ರಿಗೆ ಹೇಳ್ಬಿಡಿ, ಯಾರು ಏನು ತಗೋತಾರೋ ತಗೊಳ್ಳಿ, ಯಾವ ಬ್ರ್ಯಾಂಡ್ ತಗೋತಾರೋ ತಗೊಳ್ಳಿ, ಎಲ್ರಿಗೂ ಫ್ರೀ MSILಇಂದ. ಎಷ್ಟು ಈ 5 ಲಕ್ಷ ಕೋಟಿ ಬರೋದು? ಆದರೆ ಒಂದು ಮಾತ್ರ ನಾನು ಹೇಳ್ತೇನೆ, ಜನ ಯಾರು ಬಕ್ರಾಗಳಿಲ್ಲ ರೀ. ನೀವು ಹೇಳಿದ್ದನ್ನ ಸತ್ಯ ಅಂತ ನಂಬೋದಿಕ್ಕೆ ಬಕ್ರಾಗಳು ಯಾರಿಲ್ಲ ಇಲ್ಲಿ. ನೀವು ಸದನದಲ್ಲಿ ಹೇಳ್ಬಿಟ್ಟ ತಕ್ಷಣ, ಮಂತ್ರಿಗಳಾಗಿ ಹೇಳ್ಬಿಟ್ಟ ತಕ್ಷಣ ನೀವು ಹೇಳಿದ್ದೆಲ್ಲ ಜನ ಒಪ್ಕೊಂಡ್ಬಿಡ್ತಾರೆ ಅಂದ್ಕೊಂಡಿದ್ದೀರಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.